ನಮಸ್ತೆ ಎಲ್ಲರಿಗೂ, welcome back to my channel. Swadeshi ಮೇಳದಲ್ಲಿ ಕೆಲವೊಂದನ್ನು ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದರಲ್ಲಿ ಸ್ವಲ್ಪ ಇವತ್ತು ಹೇಳ್ತಾ ಇದ್ದೀನಿ ನೋಡಿರಿ. ಎಷ್ಟೊಂದು ಕಲೆಕ್ಷನ್ಸ್ ಜ್ಯುವೆಲರ್ಸ್ ಬಂದಿತ್ತು, ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥದ್ದು ವೆರೈಟೀಸ್ ವೆರೈಟೀಸ್ ಇತ್ತು. ಆಮೇಲೆ ಇದು ಕಾಂಡಿಮೆಂಟ್ಸ್, ಮಕ್ಕಳಿಗೆ ತಿನ್ನೋದಕ್ಕೆ ಕುರುಕುಲು, ಸ್ನ್ಯಾಕ್ಸ್ ಏನೇನು ಬೇಕಲ್ಲ ಅದೆಲ್ಲ ಇತ್ತು. ಸೊ ನಾನು ಟೊಮೊಟೊ ಮತ್ತು ಮಸಾಲ ಮಿಕ್ಸು ಚಕ್ಲಿ ಎರಡು ತೊಗೊಂಡೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾನು ಹೋಗಿ ಇನ್ನೂ ಸ್ವಲ್ಪ ತರಬೇಕು ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ಇದು ಬಂದುಬಿಟ್ಟು ಹಾರಗಳು. ಹಾರಗಳನ್ನ ವೆರೈಟೀಸ್ ವೆರೈಟೀಸ್ ಅಂದರೆ ಅಲ್ಲೇ ನಮಗೆ ಯಾವ ಡಿಸೈನ್ ಬೇಕು, ಯಾವ ಪ್ಯಾಟ್ರನ್ ಬೇಕು ಅದನ್ನು ಅಲ್ಲೇ ಮಾಡಿಕೊಡ್ತಾಯಿದ್ರು. ಆ ರೀತಿ ಎಲ್ಲ ಕಡೆಗೂ ಅವೈಲಬಲ್ ಇರಲ್ಲ. ಸೊ ಇರೋದನ್ನು ತೊಗೊಂಬರ್ತೀವಿ. ನಮಗೆ ಕಲರ್ ಕಾಂಬಿನೇಷನ್ ಕೂಡ ನಾವು ಹೇಳಿದ್ದು ಪ್ಯಾಟ್ರನ್ಸಲ್ಲೇ ಅಲ್ಲೇ ಮಾಡಿಕೊಡ್ತಾಯಿದ್ರು. ಇದು ಬಂದುಬಿಟ್ಟು ವಾಸ್ತು ತೋರಣ, ಅದು ತ್ರೀ ಹಂಡ್ರೆಡ್ ರುಪೀಸ್ ಸಿಗುತ್ತಲ್ಲಿ, ಚೆನ್ನಾಗಿತ್ತು. ವರ್ತ್ ವರ್ತ್ ಅನ್ನಿಸ್ತು ತೊಗೊಂಬರೋಕ್ಕೆ. ವಾಸ್ತುಗೆ ನಾವು ಭತ್ತದ ಹಾಕ್ತೀವಲ್ಲ ಮನೆಗೆ ತೋರಣ, ಅದು ಕೂಡ ಇತ್ತು. ಆಮೇಲೆ ಇದು ಬಂದುಬಿಟ್ಟು ರೋಸು ಇಪ್ಪತ್ತು ರೂಪಾಯಿಗೊಂದು ಅಂತ ಹೇಳಿದರು. ಚೆನ್ನಾಗಿ ಕಾಣಿಸ್ತಿತ್ತು, ನ್ಯಾಚುರಲ್ ಥರನೇ ಇತ್ತು. ನನಗೆ ಈ ತೋರಣಗಳು ತುಂಬ ಇಷ್ಟ ಆಯಿತು, ಅಲ್ಲಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಆಮೇಲೆ ಸ್ವದೇಶಿ ಐಟಮ್ಸ್ ಅಂತೂ ತುಂಬ ಇತ್ತು. ಇವರು ಕೊರೋನಾ ಟೈಮಲ್ಲೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ರಂತೆ, ಸೊ ಅವರು ಸಿಕ್ಕರಲ್ಲಿ. ಅಲ್ಲಿ ಸ್ವದೇಶಿ ಮೇಳಕ್ಕೆ ಹೋಗಿದ್ದು ತುಂಬ ಯೂಸ್ ಆಯಿತು ನಮಗೆ. ಆಮೇಲೆ ಇದು ಭಗವದ್ಗೀತೆ ಬುಕ್ಸ್ ಕೂಡ ಅಲ್ಲಿ ಜನರಿಗೆ ತಲುಪಿಸೋದಕ್ಕೆ ಬಂದಿದ್ದರು. ಅದನ್ನು ವಿಶೇಷವಾಗಿ ತಬಲ ಬಾರಿಸ್ಕೊತ ಬಂದಿದ್ದರು. ಇಲ್ಲಿ ಬಂದುಬಿಟ್ಟು ನೋಡಿ, ಅಡಿಕೆಯಲ್ಲಿ ಕೆಲವೊಂದು ಟೀ ಐಟಮ್ಸ್ ಮಾಡಿದರು. ಆ ಪೌಡರ್ಗಳನ್ನ ಟೀ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಟೀ ಥರ ಅಡಿಕೆಯಲ್ಲೇ ಮಾಡಿದ್ದೀವಿ ಅಂತ ಹೇಳಿದರು. ಅವರ ಅಡ್ರೆಸ್ ಕೂಡ ಕೊಟ್ಟರು ಅಲ್ಲಿ. ಆಮೇಲೆ ಇದು ಬಂದುಬಿಟ್ಟು ತೆಂಗಿನ ಚಿಪ್ಪಲ್ಲಿ ತುಂಬ ವೆರೈಟೀಸು ಕಲಾಕೃತಿಗಳನ್ನು ಮಾಡಿದರು. ಇಷ್ಟೊಂದೆಲ್ಲ ಮಾಡ್ಬೋದಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ. ಭಾಳ ಚೆನ್ನಾಗಿತ್ತು. ಇದು ಲೆದರಲ್ಲಿ ಲ್ಯಾಂಪ್ ಮಾಡಿದ್ರಂತೆ.
ಹ್ಞೂ. ಏನಿದು?
Leather puppets madam, leather leather lamp shades ಎಲ್ಲ ಲೈ ಲೆದರ್ ಮೇಲೆ ಹ್ಯಾಂಡ್ ಪೇಂಟಿಂಗ್ ಎಲ್ಲ ಕೈಯಲ್ಲೇ ಮಾಡ್ತೀನಿ, ಹ್ಯಾಂಡಿಕ್ರಾಫ್ಟೆಡ್.
ಏನು ಹೇಳಿ? ಓ, ಇದು ಏನಕ್ಕೆ ಯೂಸ್ ಮಾಡ್ತಾರೆ?
ಇದು ಟೇಬಲ್ ಲ್ಯಾಂಪಲ್ಲೇ, ಕಾರ್ನರಲ್ಲಿ, ಬೆಡ್ರೂಮಲ್ಲಿ, ಸ್ಟಡಿ ಟೇಬಲಲ್ಲಿ, ಡೈನಿಂಗ್ ಟೇಬಲಲ್ಲಿ, ಕ್ಯಾಂಡಲ್ ಯೂಸ್ ಮಾಡ್ತೀನಿ ಡೆಕೋರೇಟ್ ಐಟಮ್ ಮನೆಯಲ್ಲಿ ಲೈಫ್ ಟೈಮ್ ಬರುತ್ತೆ ಅಟ್ಲೀಸ್ಟ್ Andhra side, Andhra.
ಹಾಂ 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 ಮೇಲ್ಗಡೆ. ಹಾಂ, ಓಕೆ, ಡೆಕೋರೇಟ್ಗೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಎಲ್ಲಿದಿದು ಪ್ರಾಡಕ್ಟ್? Andhra.
ಎಷ್ಟು ವೆರೈಟೀಸು ಶಾಪ್ಸ್ ಎಲ್ಲ ಬಂದಿತ್ತು ಇಲ್ಲಿ. ಆಮೇಲೆ ಇದು ಇಪ್ಪತ್ತು ರೂಪಾಯಿಗೆ ಒಂದು ಸ್ವೀಟ್ ಅಂತ ಹೇಳಿದರು. ಏನೇ ತೊಗೊಂಡ್ರೆ twenty rupees. Exchange offers mixies ಎಲ್ಲ ಬಂದಿತ್ತು. ಕುರುಕ್ಲ ಐಟಮ್ ಮಕ್ಕಳಿಗೆ ಏನೇನು ಬೇಕಾದೆಲ್ಲ ತುಂಬ ಶಾಪ್ಸ್ನವ್ರು ಬಂದಿದ್ದರು. ಸ್ಯಾರಿಗಳು ಅಷ್ಟೇ, ಡ್ರೆಸ್ಸಸ್ಸು. ಆಮೇಲೆ ಇದು ಆಂಧ್ರದಿಂದ ತೊಗೊಂಡು ಬಂದಿದ್ದರು ಶೂ ಮತ್ತು ಸ್ಲಿಪ್ಪರ್ಸು. ಕಲೆಕ್ಷನ್ಸ್ ತುಂಬ ಇತ್ತು, ಸಾಫ್ಟ್ ಇತ್ತು ಕೂಡ. ಆಮೇಲೆ ಇದು ಅಕ್ಕಿ ಪಿಕ್ಕಿ ಜನಾಂಗದವ್ರು ಏನು ಹೇರ್ ಆಯಿಲ್ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರಲ್ಲ, ಅವರು ಕೂಡ ಬಂದಿದ್ದರು. ಅವರು ನೋಡಿ ಖುಷಿ ಆಯ್ತಲ್ಲಿ, ಯಾಕಂದರೆ ಅವರು ಇರೋ ಹತ್ರ ನಮಗೆ ಹೋಗೋಕ್ಕಾಗಲ್ಲ. ಸೊ ಅವರೇ ಇಲ್ಲಿ ಇಲ್ಲಿಗೆ ಬಂದಿದ್ದರಿಂದ ತುಂಬ ಎಲ್ಪ್ ಅನ್ ಎಲ್ಪ್ ಅನ್ನಿಸ್ತು.
ಆಯಿಲ್ ಕೂಡ ಬರ್ತಿದೆ ಅನ್ನಿಸ್ತು. ಆಮೇಲೆ ಇಳಕಲ್ ಸೀರೆಗಳು ಅವರನ್ನು ಕೂಡ ಕರೆಸಿದ್ರು. ವಧುವರರ ವೇದಿಕೆ ಕೂಡ ಇತ್ತು ಇಲ್ಲಿ. ಆಶ್ಚರ್ಯ ಆಯಿತು ನನಗೆ, ಇದನ್ನು ಕೂಡ ಇಲ್ಲಿ ಕಂಡಕ್ಟ್ ಮಾಡ್ತಾರಾ ಅಂತೇಳಿ. ಹೌದು, swadeshi mela ಅಲ್ಲ, ಸೊ ಇದು ಕೂಡ ಇದೆ ಅಂತ ಅವರು ಹೇಳಿದರು ಅಲ್ಲಿ ಬಂದಿರೋರು. ಗೋ ಇದರಿಂದ ಏನೇನು ತಯಾರಿಸ್ತಾರಲ್ಲ ಅದು ಕೂಡ ಐಟಮ್ಸ್ ತುಂಬ ಇತ್ತು. ಮನೆ ಬಳಕೆ ವಸ್ತುಗಳು ನೋಡಿ, ಇಲ್ಲಿ ಹಿಟ್ಟಿನ ಮಿಷಿನ ನಾವು ಮೆಷಿನ್ಗೆ ಹೋಗಿ ಹಾಕ್ಸ್ಕೊಂಬರ್ತೇವೆ, ಮಿಲ್ಲಿಗೆ ಹೋಗಿ. ಇಲ್ಲಿ ಮನೆಯಲ್ಲೇ ನಾವು ಇಟ್ಕೊಂಡು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ರು ಅಲ್ಲಿ. ಆಮೇಲೆ ಅದು ತುಂಬ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಬರುತ್ತೆ. ರಾಗಿ, ಜೋಳ, ಖಾರದ ಪುಡಿ ಕೂಡ ಮಾಡ್ಕೋಬೋದು ಅಂತ ಅವರು ನಮಗೆ ವಿವರಣೆ ನೀಡಿದರು. ಇದು ಪ್ಲೇಟ್ಸು, ನಮಗೆ ನುಚ್ಚು ಬೇಕಾದರೆ, ಹಿಟ್ಟಿಗೆ ಬೇಕಾದರೆ ಈ ಪ್ಲೇಟ್ಸ್ ಹಾಕ್ಕೋಬೋದು. ಆಮೇಲೆ ಇದು ಬಿಸ್ ಹಾಟ್ ವಾಟ್ರು ಲ್ಯಾಂಪ್ ಅಂತ ಹೇಳಿದರು ಇದನ್ನು. ಟೂರ್ ಆ್ಯಂಡ್ ಟ್ರಾವೆಲ್ಸರ್ ಕೂಡ ಇದ್ದರು. ನನಗೆ ಇಷ್ಟೊಂದೆಲ್ಲ ವೆರೈಟೀಸು ಅಂದರೆ ಬೇರೆ ಬೇರೆ ಥರದವರೆಲ್ಲ ಕರೆಸ್ತಾರಂತ ಅಲ್ಲೇ ಗೊತ್ತಾಗಿದ್ದು. ಇದು ತ್ರೀ ಡಿ ಎಫೆಕ್ಟ್ಸು ಡ್ರಾಯಿಂಗ್ಸು ಅದು ಕೂಡ ಇತ್ತು. ತುಂಬ ಕಲೆಕ್ಷನ್ಸ್ ಇತ್ತು ಅಲ್ಲಿ ಅವ್ರ ಹತ್ರ. ಸೋಫಾದವ್ರು ಕೂಡ ಡಿಸ್ಪ್ಲೇ ಮಾಡಿದ್ರು. ತುಂಬ ಶಾಪ್ಸ್ ಇತ್ತು. ಇಲ್ಲಿ ನೋಡಿ, ಇವರು ಕೂಡ ಹಕ್ಕಿ ಪಿಕ್ಕಿ ಜನಾಂಗ ಸೇರಿದವರು ಅಂತ ಹೇಳಿದ್ರಲ್ಲಿ. ಇದನ್ನೆಲ್ಲ ನೋಡಿ ಖುಷಿ ಆಯಿತು. ಇನ್ನೂ ತುಂಬ ವಿಷಯಗಳಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ಹೋಟೆಲ್ಸ್ದು ಕೂಡ ಕರೆಸಿದ್ರು ಬೇರೆ ಬೇರೆ ಕಡೆಯಿಂದ, ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಟೈಮ್ ಇದೆ, ಯಾರೆಲ್ಲ ಹೋಗಿಲ್ಲ ಸಂಡೇವರೆಗೂ ಇರುತ್ತೆ, ಹೋಗಿ ಬನ್ನಿ ಸ್ವದೇಶಿ ಮೇಳಕ್ಕೆ. ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸ್ ಅಂತೂ ತುಂಬ ಬಂದಿದೆ. ಖಂಡಿತ ಯಾರಿಗೂ ಬೇಸರ ಆಗಲ್ಲ, ಅಷ್ಟು ಚೆನ್ನಾಗಿದೆ. Thank you.